ಶಿರಹಟ್ಟಿ ತಾಲೂಕಿನ ಯಳವತ್ತಿಯಲ್ಲಿ ಭಗತ್ ಸಿಂಗ್ ಅವರ ಬಲಿದಾನದ ದಿವಸ ಅಂಗವಾಗಿ ಬೃಹತ್ ಪಂಜಿನ ಮೆರವಣಿಗೆ ನಡೆಸಲಾಯಿತು. ಹೌದು, ಮಾರ್ಚ್ ಇಪ್ಪತ್ಮೂರು ಭಗತ್ ಸಿಂಗ್ ಅವರ ಬಲಿದಾನದ ದಿವಸವಾಗಿದ್ದರಿಂದ ರಾಷ್ಟ್ರೀಯ ಯುವ ಸಂಘಟನೆ ಯಳವತ್ತಿ ಗ್ರಾಮದ ಯುವಕರು ಹಾಗೂ ದೇಶಪ್ರೇಮಿಗಳು ಸೇರಿ ದಿನಾಂಕ ಇಪ್ಪತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರ ಯಳವತ್ತಿ ಗ್ರಾಮದಲ್ಲಿ ಬೃಹತ್ ಪಂಜಿನ ಮೆರವಣಿಗೆಯನ್ನು ಆಯೋಜನೆ ಮಾಡಿದರು. ಈ ಬೃಹತ್ ಪಂಜಿನ ಮೆರವಣಿಗೆಯಲ್ಲಿ ವಿವಿಧ ಗ್ರಾಮಗಳಿಂದ ಆಗಮಿಸಿದ ರಾಷ್ಟ್ರೀಯ ಯುವ ಸಂಘಟನೆ ಹಾಗೂ ಯಳವತ್ತಿ ಗ್ರಾಮದ ನೂರಾರು ಯುವಕರು ಪಂಜಿನ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಐತಿಹಾಸಿಕ ಕೋಟೆಯ ಮುಂಭಾಗದಿಂದ ಗ್ರಾಮದ ವಿವಿಧ ಮುಖ್ಯ ರಸ್ತೆಗಳಲ್ಲಿ ತೆರಳುವ ಮೂಲಕ ಇಂಕಿಲಾಬ್ ಜಿಂದಾಬಾದ್ ಎಂಬ ಘೋಷಣಾ ವಾಕ್ಯದೊಂದಿಗೆ ಸಂಚರಿಸಿ ಭಗತ್ ಸಿಂಗ್ ಅವರ ಬಲಿದಾನದ ದಿವಸವನ್ನು ಗ್ರಾಮದ ಸಮಸ್ತ ನಾಗರಿಕರಿಗೆ ತಿಳಿಯಪಡಿಸಿದರು. ನಂತರ ಕೋಟೆ ಮುಂಭಾಗದಲ್ಲಿ ಆಯೋಜಿಸಲಾದ ವೇದಿಕೆ ಕಾರ್ಯಕ್ರಮದಲ್ಲಿ ಗೊಜನೂರು ಗ್ರಾಮದ ಹುತಾತ್ಮ ಯೋಧ ಲಕ್ಷ್ಮಣ್ ನಿಂಗಪ್ಪ ಗೌರನರವರ ತಂದೆ ನಿಂಗಪ್ಪ ಗೌರನರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸೇರಿದ ನೂರಾರು ಯುವಕರಿಗೆ ಅಮೋಘ ಹಿರೇಮಠ್ ಭಗತ್ ಸಿಂಗ್ ಅವರ ತ್ಯಾಗ ಬಲಿದಾನದ ಜೀವನ ಚರಿತ್ರೆ ಬಗ್ಗೆ ಹೇಳಿ ಯುವಕರಲ್ಲಿ ಸ್ಫೂರ್ತಿ ತುಂಬಿದರು. ಸೌರಭ ಕಮ್ಮಾರ ಅವರು ಪ್ರಾಣಿಗಳನ್ನು ಹೇಗೆ ಸಂರಕ್ಷಣೆ ಮಾಡೋದು, ಬೀದಿ ಬದಿಯಲ್ಲಿ ಅನಾರೋಗ್ಯದಿಂದ ಬಳಲುತ್ತಿರುವ ಪ್ರಾಣಿಗಳಿಗೆ ಚಿಕಿತ್ಸೆ ನೀಡೋದ್ರ ಬಗ್ಗೆ ತಿಳಿಸಿದರು. ನಂತರ ತಾಲೂಕಿನ ಗೊಜನೂರ ಗ್ರಾಮದ ವೀರ ಯೋಧ ಹುತಾತ್ಮ ಲಕ್ಷ್ಮಣ್ ನಿಂಗಪ್ಪ ಗೌರಣಕವರ ಕುಟುಂಬಕ್ಕೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ನೂರಾರು ಹಿರಿಯರು, ಯುವಕರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇನ್ನು ಬೃಹತ್ ಪಂಜಿನ ಮೆರವಣಿಗೆಯಲ್ಲಿ ಸುರಕ್ಷತಾ ಹಿತದೃಷ್ಟಿಯಿಂದ ಶಿರಹಟ್ಟಿ ಪೊಲೀಸ್ ಠಾಣೆಯ ಪಿಎಸ್ಐ ಶಿವಾನಂದ ಲಮಾಣಿ, ಎಎಸ್ಐ ಬಸವರಾಜ ಯಳವತ್ತಿ, ಸಿಬ್ಬಂದಿಗಳಾದ ಸೋಮಶೇಖರ ರಾಮಗೇರಿ, ಪ್ರಕಾಶ ಮಾಡಳ್ಳಿ, ಫಕೀರೇಶ ಲಮಾಣಿ, ಶೋಯೇಬ್ ಖಾಜಿ, ಸುದರ್ಶನ ಚೌಕ, ಕುಶಾಲ ಬಣಕರ ಸೇರಿದಂತೆ ಇನ್ನು ಹಲವರು ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನು ಕಲ್ಪಿಸಿದರು. Basavaraj Navalgund, N K S T V four, Shirahatti.
ಏನಾದ್ರೂ ನಾವು ಎಚ್ಚರಿಸ್ಕೊಳ್ಬಹುದು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ದೆಹಲಿಯ ಸಂಸತ್ ಭವನ, ಇಂದಿಗೂ ಕೂಡ ಸಂಸತ್ ಭವನ ಇದೆಯಲ್ಲ, ಅದೇ ಸಂಸತ್ ಭವನದಲ್ಲಿ ಬ್ರಿಟಿಷರು ಎಲ್ಲರೂ ಕೂತ್ಕೊಂಡು ಚರ್ಚೆಯನ್ನ ನಡೆಸ್ತಾ ಇರ್ತಾರೆ. ಆ ಚರ್ಚೆಯನ್ನ ನಡೆಸುವಂತಹ ಸಂದರ್ಭದಲ್ಲಿ ಭಗತ್ ಸಿಂಗ್, ಬಟುಕೇಶ್ವರ ದತ್ ಎನ್ನುವಂತಹ ಎರಡು ಜನ ಕ್ರಾಂತಿಕಾರಿಗಳು ಹೋಗ್ತಾರೆ. ಮೇಲ್ಗಡೆ ನಿಂತುಕೊಂಡು ಬಾಂಬನ್ನ ಎಸಿತಾರೆ. ಬಾಂಬನ್ನ ಎಸೆದ ನಂತರ ಅವರ ಉದ್ದೇಶ ಆಗಿತ್ತು ಅಲ್ಲಿ ಯಾರಿಗೂ ಕೂಡ ಹಾನಿ ಆಗ್ಬಾರ್ದು, ಯಾರು ಕೂಡ ಸಾಯಬಾರ್ದು. ಒಂದೇ ವಿಚಾರ, ಒಂದೇ ಉದ್ದೇಶ ಏನಂದ್ರೆ ನಮ್ಮ ಹೋರಾಟ ಭಾರತೀಯರಿಗೆ ಗೊತ್ತಾಗ್ಬೇಕು, ನಮ್ಮ ಜೊತೆಗೆ ನೂರಾರು ಯುವಕರು ಕೈ ಜೋಡಿಸ್ಬೇಕು, ಭಾರತದಿಂದ ಬ್ರಿಟಿಷರನ್ನು ಹೊಡೆದೋಡಿಸ್ಬೇಕು ಅನ್ನುವಂತಹ ಧ್ಯೇಯ ಮಾತ್ರ ಅವರಲ್ಲಿತ್ತು. ಆ ಸಂದರ್ಭದಲ್ಲಿ ಹೋಗ್ತಾರೆ, ದೊಡ್ಡ ದೊಡ್ಡ ಆ ಒಂದು ಸಂಸತ್ ಭವನದಲ್ಲಿ ನಿಂತುಕೊಂಡು ಯಾರೂ ಇಲ್ಲದ ಜಾಗದಲ್ಲಿ ಬಾಂಬನ್ನ ಎಸಿತಾರೆ, ಯಾರಿಗೂ ಕೂಡ ಹಾನಿ ಆಗೋದಿಲ್ಲ. ಆ ಸಂದರ್ಭದೊಳಗೆ ಬ್ರಿಟಿಷರು ಅವರನ್ನ ಹಿಡ್ಕೊಳ್ಳೋದಕ್ಕಾಗಿ ಬರ್ತಾರೆ. ಬ್ರಿಟಿಷರು ಹಿಡ್ಕೊಳಕ್ ಬಂದ ತಕ್ಷಣ ಇವ್ರು ಸರೆಂಡರ್ ಆಗ್ತಾರೆ. ನಾವು ಎಲ್ಲೂ ಓಡ್ ಹೋಗೋದಿಲ್ಲ, ಎಲ್ಲೂ ತಪ್ಪಿಸ್ಕೊಳ್ಳೋದಿಲ್ಲ, ನಿಮ್ ಜೊತೆಗೇನೆ ಬರ್ತೇವೆ, ನಿಮ್ ಜೊತೆಗೇನೆ ಹೋಗ್ತೇವೆ ಅಂತ ಹೇಳ್ತಾ ಅವ್ರ ಜೊತೆಗೆ ಅರೆಸ್ಟ್ ಆಗಿ ಹೋಗ್ತಾರೆ. ಇಲ್ಲಿ ಬ್ರಿಟಿಷರಿಗೆ ಸರೆಂಡರ್ ಆಗಿರ್ತಕ್ಕಂಥ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಮತ್ತೆ ಬಟುಕೇಶ್ವರ ದತ್ ಇವರೆಲ್ಲರೂ ಕೂಡ ಕಟಕಟೆಯ ಮುಂದೆ ಬಂದು ಕೋರ್ಟ್ ಕೋರ್ಟ್ನ ಜಡ್ಜ್ ಮುಂದೆ ನಿಂದಿರ್ತಾರೆ. ನಿಂತ ತಕ್ಷಣ ಜಡ್ಜ್ ಕೇಳ್ತಾನೆ, ಬಾಂಬನ್ನ ಹೇಗ್ ತಯಾರಿಸೋದು ಕಲಿತೀರಿ ಅಂತ. ಭಗತ್ ಸಿಂಗ್ ಕೂಡ ಇದೇ ಬೇಕಾಗಿತ್ತು, ಹೆಂಗ್ ತಯಾರಿಸಿದ್ರಿ ಅಂತ ಕೇಳ್ಕೊಳ್ಳೋದು ಬೇಕಾಗಿತ್ತು. ಅವ್ರು ಕೇಳೇ ಬಿಟ್ರು. ಇವ್ರು ಇಂಚಿಂಚು ಮಾಹಿತಿಯನ್ನು ಕೂಡ ಹೇಳ್ಬಿಡ್ತಾರೆ. ಅಲ್ಲಿರುವಂತ ಪತ್ರಕರ್ತರೆಲ್ಲರೂ ಕೂಡ ಆ ಮಾಹಿತಿಯನ್ನು ಬರ್ಕೊಂಡು ಮಾರನೇ ದಿವಸ ಎಲ್ಲೆಡೆ ಕೂಡ ಅದನ್ನು ಏನ್ ಮಾಡ್ಬಿಡ್ತಾರೆ, ಪಬ್ಲಿಷ್ ಮಾಡಿಬಿಡ್ತಾರೆ. ಆ ಮೂಲಕವಾಗಿ ಚಿಕ್ಕ ಪುಟ್ಟ ಕ್ರಾಂತಿಕಾರಿಗಳು ಕೂಡ ಗೊತ್ತಾಗ್ತದೆ ಬಾಂಬನ್ನ.